ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಈ ಒಂದು ವಿಡಿಯೋದಲ್ಲಿ ಏನಿರುತ್ತೆಪ್ಪ ಅಂತಂದರೆ, ರೇಷನ್ ಕಾರ್ಡ್ ತಿದ್ದುಪಡಿಗೆ ಸಂಬಂಧಿಸಿದಂಥ ಮಾಹಿತಿ ಇರುತ್ತೆ. ಅದಕ್ಕಿಂತ ಮುಂಚೆ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ರೇಷನ್ ಕಾರ್ಡ್ ತಿದ್ದುಪಡಿ ಅವಧಿ ವಿಸ್ತರಣೆ, ಅರ್ಜಿ ಸಲ್ಲಿಸುವುದು ಹೇಗೆ ಮತ್ತು ದಾಖಲಾತಿಗಳ ವಿವರ. ಅರ್ಜಿ ಸಲ್ಲಿಕೆಯಲ್ಲಿ ಒಂದು ಸ್ವಲ್ಪ ಬದಲಾವಣೆಯಾಗಿದೆ. ಏನೇನು ತಿದ್ದುಪಡಿ ಮಾಡಬಹುದು? ಇವಾಗ ರೇಷನ್ ಕಾರ್ಡ್ ತಿದ್ದುಪಡಿ ಚಾಲುವಾಗಿದ್ದಾವಲ್ಲ, ಹೆಸರನ್ನು ಬದಲಾವಣೆ ಮಾಡ್ಬೋದು. ಹೆಸರನ್ನು ಯಾವ ರೀತಿಯಾಗಿ ಬದಲಾವಣೆ ಮಾಡಬಹುದು, ಇದಕ್ಕೆ ಸಂಬಂಧಿಸಿದಂತೆ ಅಂತಂದರೆ, ಇವಾಗ ನಿಮ್ಮ ಆಧಾರ್ ಕಾರ್ಡ್ ಇರುತ್ತೆ. ಆಧಾರ್ ಕಾರ್ಡ್ನಲ್ಲಿ ಏನೋ ಒಂದು ಹೆಸರು ಇರುತ್ತೆ, XYZ Ningaraj. ಅದಕ್ಕಿಂತ ಮುಂಚೆ ನಿಂಗರಾಜ್, ರೇಷನ್ ಕಾರ್ಡಲ್ಲಿ ಏನಿರುತ್ತೆ, ನಿಂಗಪ್ಪ, ನಿಂಗಪ್ಪ ಅಂತ ಇರುತ್ತೆ. ನಮಗೆ ಏನು ಆಗ್ಬೇಕು ಹೆಸರಂದ್ರೆ ನಿಂಗರಾಜ್ ಆಗ್ಬೇಕು. ಈ ನಿಂಗರಾಜ್ ಆಗ್ಬೇಕಂದ್ರೆ ಹೆಸರು ಬದಲಾವಣೆ ಮಾಡ್ಕೊಳ್ಬೇಕು. ಇದು ಒಂದು ತಿದ್ದುಪಡಿ ಕೂಡ ಚಾಲು ಆಗಿದೆ. ಇನ್ನು ಹೊಸ ಸದಸ್ಯರ ಸೇರ್ಪಡೆ. ಇವಾಗ KYC ಮಾಡಲಾರ ಸಂಬಂಧ ಏನಪ್ಪ ಅಂತಂದ್ರೆ ಹಲವು ಸದಸ್ಯರ ಹೆಸರು ಡಿಲೀಟ್ ಆಗಿರುತ್ತೆ, ಹೌದಾ? ಅದು ಏನಪ್ಪ ಅಂತಂದ್ರೆ ಸೇರ್ಪಡೆ ಮಾಡಬೇಕು. ಸೇರ್ಪಡೆ ಮಾಡಲು ಏನೇನು ಡಾಕ್ಯುಮೆಂಟ್ಸ್ ಬೇಕಂತ ಹೇಳ್ತೀನಿ ನೆಕ್ಸ್ಟ್ ಸ್ನೇಹಿತರೆ. ಇನ್ನು ಮೃತರ ಹೆಸರು, ಇನ್ನು ಅಜ್ಜಿ ತಾತ ಇಂಥವರೆಲ್ಲ ಸ್ವಲ್ಪ ಮರಣ ಹೊಂದಿರ್ತಾರೆ, ಅವರ ಹೆಸರು ಡಿಲೀಟ್ ಮಾಡಬೇಕಾದ್ರೆ ಏನು ಮಾಡ್ಬೇಕಂತ ಹೇಳ್ತೀನಿ. ಇನ್ನು ಬೇರೆ ಜಿಲ್ಲೆಗೆ ವರ್ಗಾವಣೆ. ಇವಾಗ ಕಲಬುರಗಿ ಇರುತ್ತೆ, ಬಿಜಾಪುರ ಡಿಸ್ಟಿಕ್ ಹೋಗಿರ್ತೀರಾ, ಆ ಒಂದು ಜಿಲ್ಲೆಗೆ ಕಾರ್ಡನ್ನು ವರ್ಗಾವಣೆ ಮಾಡಬೇಕಾಗಿರುತ್ತೆ. ಇನ್ನು ವಿಳಾಸ ಪರಿಷ್ಕರಣೆ, ಆಧಾರ್ ಕಾರ್ಡ್ನಲ್ಲಿರ್ತಕ್ಕಂಥ ಅಡ್ರೆಸ್ಸನ್ನು ನಾವು ರೇಷನ್ ಕಾರ್ಡ್ನಲ್ಲಿ ಹಾಕ್ಬೇಕಾಗಿರುತ್ತೆ. ಇನ್ನು ಅಂಗಡಿ ಶಾಪ್ ನೇಮ್ ಕೂಡ ಚೇಂಜ್ ಮಾಡ್ಕೊಳ್ಬೋದು, ಅದನ್ನು ಕೂಡ ಈಗ ಸ್ಟಾರ್ಟ್ ಆಗಿದ್ದಾವೆ. ಬನ್ನಿ ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳ್ಕೊಳ್ಳೋಣ. ಸ್ನೇಹಿತರೆ, ಹೆಸರಿನ ರೇಷನ್ ಕಾರ್ಡ್ನಲ್ಲಿ ಹೆಸರು ಬದಲಾವಣೆ ಅಷ್ಟೇನು ದೊಡ್ಡ ಕಷ್ಟವೇನಲ್ಲ. ನಿಮ್ಮ ಆಧಾರ್ ಕಾರ್ಡ್ನಲ್ಲಿರುವಂತೆ ಮಾಡ್ಬೇಕಂದ್ರೆ ನಿಮ್ಮ ಆಧಾರ್ ಕಾರ್ಡ್ ಮೊದಲೇ ಲಿಂಕ್ ಇರುತ್ತೆ ರೇಷನ್ ಕಾರ್ಡಲ್ಲಿ. ಕೇವಲ ಒಬ್ಬ ಸದಸ್ಯರು ಯಾರಾದರೂ ಅಥವಾ ನೀವೇ ಹೋದರೂ ಕೂಡ ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿರ್ತಕ್ಕಂಥ ಹೆಸರು ರೇಷನ್ ಕಾರ್ಡ್ನಲ್ಲಿ ಹಾಕಲು ನಿಮ್ಮ ಒಂದು ಹೆಸರಿನ ಮುಂದೆ ಅಪ್ಡೇಟ್ ಅಂತೇಳಿ ಆಪ್ಷನ್ ಇರುತ್ತೆ. ಆ ಅಪ್ಡೇಟನ್ನು ಕೊಟ್ಟು ನಿಮ್ಮ ತಂಬು ತೊಗೊಂಡ್ಬಿಟ್ರೆ ಮುಗೀತು. ನಿಮ್ಮ ಒಂದು ಆಧಾರ್ ಕಾರ್ಡ್ನಲ್ಲಿರುವಂತೆ ನಿಮ್ಮ ಹೆಸರು ಚೇಂಜ್ ಆಗುತ್ತೆ, ನಿಮ್ಮ ವಯಸ್ಸು ಕೂಡ ಚೇಂಜ್ ಆಗುತ್ತೆ. ಅದು ಅಪ್ಡೇಟ್ ಮಾಡಿದ ನಂತರ ಒಂದು ಸ್ಲಿಪ್ ಬರುತ್ತೆ ಸ್ನೇಹಿತರೆ, ಒಂದು ಸ್ಲಿಪ್ ಬರುತ್ತೆ ಅಥವಾ ರೆಸಿಪ್ಟ್ ಬರುತ್ತೆ. ಆ ರೆಸಿಪ್ಟನ್ನು ನಿಮ್ಮ ತಹಸೀಲ್, ಸಂಬಂಧಪಟ್ಟಂಥ ತಹಸೀಲ್ ಆಫೀಸ್ಗೆ ಒಯ್ದು ಅಪ್ರೂವಲ್ ಮಾಡಿಸ್ಬೇಕು ಸ್ನೇಹಿತರೆ. ಅಪ್ರೂವಲ್ ಮಾಡಿಸಿದಾಗ ಮಾತ್ರ ಸಕ್ಸಸ್ ಆಗುತ್ತೆ, ಇಲ್ಲಾಂದರೆ ಏನು ಮಾಡಿದ್ದು ವೇಸ್ಟ್ ಆಗುತ್ತೆ. ಇನ್ನು ಎರಡನೇದು ಹೆಸರು ಸೇರ್ಪಡೆ ಸ್ನೇಹಿತರೆ. ರೇಷನ್ ಕಾರ್ಡ್ನಲ್ಲಿ ಹೆಸರು ಸೇರ್ಪಡೆ ಮಾಡ್ಕೊಳ್ಳೋಕೆ ಆ ಕ್ಯಾಂಡಿಡೇಟ್ ಆಧಾರ್ ಕಾರ್ಡ್ ಬೇಕಾಗುತ್ತೆ. ಆಧಾರ್ ಕಾರ್ಡ್ ಮತ್ತು ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ, ಜಾತಿ ಮತ್ತು ಆದಾಯ.
ಪ್ರಮಾಣ ಪತ್ರ ಇದ್ದರೆ ಈ ಒಂದು ರೇಷನ್ ಕಾರ್ಡ್ನಲ್ಲಿ ಸದಸ್ಯರ ಹೆಸರನ್ನು ಸೇರಿಸಬಹುದು. ಇನ್ನು ಮೃತರ ಹೆಸರು ಡಿಲೀಟ್. ಮೃತರ ಹೆಸರು ಡಿಲೀಟ್ ಮಾಡ್ಬೇಕಂದ್ರೆ ರೇಷನ್ ಕಾರ್ಡ್ನಲ್ಲಿ ಇರ್ತಕ್ಕಂಥ ಯಾವುದೇ ಒಬ್ಬ ಮೆಂಬರ್, ಫ್ಯಾಮಿಲಿ ಮೆಂಬರ್ ತಮ್ಮ ಆಧಾರ್, ಏನಪ್ಪ ಅಂತಂದ್ರೆ ಆಧಾರ್ ಕಾರ್ಡನ್ನು ತೆಗೆದುಕೊಂಡು ಅಥವಾ ಆಧಾರ್ ಕಾರ್ಡ್ ಇಲ್ಲದೇ ಇದ್ದರೂ ಕೂಡ ನಡೆಯುತ್ತೆ. ತಹಸೀಲ್ ಆಫೀಸ್ನಲ್ಲಿ ಡೆತ್ ಸರ್ಟಿಫಿಕೇಟ್ ಕೇಳ್ತಾರೆ. ಇದು ಎಲ್ಲಿ ಮಾಡಬೇಕು, ಇವೆಲ್ಲ ಸೇವೆಗಳು ಎಲ್ಲಿ ಲಭ್ಯವಿಪ್ಪ ಅಂತಂದ್ರೆ ಗ್ರಾಮವನ್, ಹತ್ತಿರದ ಗ್ರಾಮವನ್ ಮತ್ತು ಕರ್ನಾಟಕ ಒನ್ ಕೇಂದ್ರಗಳಲ್ಲಿ ಈ ಒಂದು ಅಪ್ಲಿಕೇಶನ್ ಲಭ್ಯವಿದೆ, ರೇಷನ್ ಕಾರ್ಡ್ ತಿದ್ದುಪಡಿ ಅಪ್ಲಿಕೇಶನ್. ಈ ಒಂದು ಮೃತರ ಹೆಸರು ಡೆತ್ ಅಂತೇಳಿ ಒಂದು ಆಪ್ಷನ್ ಇರುತ್ತೆ. ಅದನ್ನು ಕ್ಲಿಕ್ ಮಾಡಿದರೆ ಅಪ್ರೂವಲ್ ರೆಸಿಪ್ಟ್ ಕೊಟ್ಟು ತೆಗೆದುಕೊಂಡು ಅಪ್ರೂವಲ್ ಮಾಡಿಸ್ಬೇಕು. ಇದು ಮೃತರ ಒಂದು ಹೆಸರು ತೆಗೆಯುವುದು. ಸ್ನೇಹಿತರೆ, ಇನ್ನೊಂದು ಬಹುಮುಖ್ಯವಾಗಿ ಅಡ್ರೆಸ್ ಚೇಂಜ್. ಸ್ನೇಹಿತರೆ, ರೇಷನ್ ಕಾರ್ಡ್ನಲ್ಲಿ ಶಾಪ್ ಚೇಂಜ್ ಮತ್ತು ಅಡ್ರೆಸ್ ಚೇಂಜ್ ಇರುತ್ತೆ. ನಿಮ್ಮ ಆಧಾರ್ ಕಾರ್ಡ್ ಫ್ಯಾಮಿಲಿ ಮೆಂಬರ್ ಯಾರು ಇರ್ತಾರೋ ಅವರ ಒಂದು ಆಧಾರ್ ಕಾರ್ಡ್ ಒಯ್ದು ನಿಮ್ಮ ಆಧಾರ್ ಕಾರ್ಡ್ ಅಡ್ರೆಸ್ ಸರಿಯಾಗಿರ್ಬೇಕು, ಆ ಒಂದು ಪ್ಲೇಸ್ಗೆ ಶಿಪ್ಮೆಂಟ್ ಮಾಡಲಿ. ಆವಾಗ ಮಾತ್ರ ಏನಪ್ಪ ಅಂತಂದರೆ ರೇಷನ್ ಕಾರ್ಡ್ ಅಡ್ರೆಸ್ ಚೇಂಜ್ ಆಗುತ್ತೆ. ಸೊ ಇದಿಷ್ಟಾಗಿತ್ತು ಸ್ನೇಹಿತರೆ ಈ ಒಂದು ಮಾಹಿತಿ. ಏನೇ ಅಪ್ಲಿಕೇಶನ್ ಅಪ್ಡೇಟ್ ಮಾಡಿದ್ರು ಕೂಡ ಒಂದು ರೆಸಿಪ್ಟ್ ಬರುತ್ತೆ. ಆ ರೆಸಿಪ್ಟನ್ನು ನಿಮ್ಮ ತಹಸೀಲ್ ಆಫೀಸ್ನಲ್ಲಿ ಕೊಟ್ಟು ಅಪ್ರೂವಲ್ ಮಾಡಿಸ್ಬೇಕು. ಅಂದಾಗ ಮಾತ್ರ ಅದು ಸಕ್ಸಸ್ ಆಗುತ್ತೆ. Thank you ಸ್ನೇಹಿತರೆ, ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿದ್ದಕ್ಕೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ ಸ್ನೇಹಿತರೆ.